ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಹಣತೆಯ ವಿನಯತೆ. ಒಂದು ಸಾರಿ ದೇವಲೋಕದಲ್ಲಿ ಬೆಳಕಿನ ವಿಚಾರದಲ್ಲಿ ಯಾರು ಶ್ರೇ ಶ್ರೇಷ್ಠ ಅನ್ನೋ ಒಂದು ವಿಚಾರ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಬ್ಬರು ಸೂರ್ಯ, ಚಂದ್ರ, ನಕ್ಷತ್ರಗಳು ಈ ಥರ ಎಲ್ಲರೂ ಬರ್ತಾರೆ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಅಂತ. ಸೊ ಯಾರು ಶ್ರೇಷ್ಠ ಅನ್ನೋದನ್ನು ಡಿಸೈಡ್ ಆಗಬೇಕು ಅಂತ ದೇವಲೋಕದಲ್ಲಿ ಒಂದು ಚರ್ಚೆ ಸ್ಟಾರ್ಟ್ ಆಗುತ್ತೆ. ಬ್ರಹ್ಮನು ಕೂಡ ಗಲಿಬಿಲಿ ಆಗುತ್ತೆ, ಯಾರಿಗೆ ನಾವು ಇದನ್ನು ಕೊಡೋದು, ಯಾರು ಶ್ರೇಷ್ಠ ಅನ್ನೋದು ಬೆಳಕಿನ ವಿಚಾರದಲ್ಲಿ ಅಂತ. ಸೊ ಸೂರ್ಯ ಬರ್ತಾರೆ, ಬಂದುಬಿಟ್ಟು ನೋಡಿ, ಇಡೀ ಭೂಮಿಗೆ ನಾನೇ ಬೆಳಕು ಕೊಡ್ತಾ ಇರೋದು, ಹ್ಞೂ ನಾನೇ ಶ್ರೇಷ್ಠ ಆಗೋದು, ಇದರಲ್ಲಿ ಪ್ರತಿ ಪ್ರತಿಸ್ಪರ್ಧಿ ಮಾಡೋ ಅವಶ್ಯಕತೆ ಏನಿದೆ ಅಂತೆಲ್ಲ ಹೇಳ್ತಾ ಮಾತಾಡ್ತಾ ಇರ್ತದೆ. ಸೊ ಇದೇ ಥರ ಆದಾಗ ಭೂಮಿಯಿಂದ ಒಂದು ಮಿಂಚುಳ ಕೂಡ ಸ್ಪರ್ಧೆಗೆ ಹೋಗುತ್ತೆ. ಆವಾಗ ಒಬ್ಬರು ಕೇಳ್ತಾರೆ ಪ್ರತಿನಿಧಿ, ಅಲ್ಲ ನೀನೊಬ್ಬನೇ ಯಾಕೆ ಬಂದೆ ಮಿಂಚುಳ, ಜೊತೇಲಿ ಒಂದು ಹಣತೆನ ಕರ್ಕೊಂಬರೋದಲ್ವಾ, ಅವರು ಬೆಳಕು ಕೊಡೋದು ತಾನೇ ಅಂತ ಹೇಳ್ತಾರೆ. ಇಲ್ಲ, ನಾನು ಕರೆದೇ ಅದಕ್ಕೆ, ಆದರೆ ಹಣತೆ ನಾನು ಬರಲ್ಲ ಅಂತಂದ್ರೆ ನೀವು ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ಬಿಡ್ತು ಅಂತ ಹೇಳ್ತಾನೆ. ಬ್ರಹ್ಮನಿಗೆ ಅನಿಸುತ್ತೆ ಹಣತೆನೇ ಇರೋದು ಸೂಕ್ತ, ಯಾಕಂದರೆ ಬೆಳಕಿನ ವಿಚಾರ ಬಂದಾಗ ಎಲ್ಲರೂ ಅವನು ಕೂಡ ಬೆಳಕು ಕೊಡುವಂಥ ವಿಚಾರನೇ ಇರೋದ್ರಿಂದ ಅವರು ಬರೋದು ಒಳ್ಳೆಯದು ಅಂತ ಹೇಳಿ ಕಳಿಸ್ತಾರೆ. ಸೊ ಹಣತೆನೂ ಕೂಡ ಇದಕ್ಕೆ ಬರುತ್ತೆ. ಇಲ್ಲಿ ಬಂದಾಗ ಸೂರ್ಯ ತನ್ನ ತನ್ನ ಕೊಚ್ಕೊತಾ ಇರುತ್ತೆ, ನಾನೇ ಶ್ರೇಷ್ಠ ಅಂತ. ಆಗ ಚಂದ್ರ ಅಂತಾನೆ, ಅಯ್ಯೋ ಸೂರ್ಯ ಬೆಳಗ್ಗೆ ಹೊತ್ತು ಮಾತ್ರ ಇರ್ತಾನೆ, ರಾತ್ರಿ ಹೊತ್ತು ಎಲ್ಲಿರ್ತಾನೆ, ರಾತ್ರಿ ಹೊತ್ತು ಬೆಳಕು ಕೊಡೋದೇ ನಾನು ಅಂತ ಚಂದ್ರ ವಾದಿಸ್ತಾನೆ. ತಕ್ಷಣ ಇವನಂತಾನೆ, ನಕ್ಷತ್ರಗಳಂತಾರೆ, ಅಯ್ಯೋ ನೀವು ಬೆಳಗ್ಗೆ ಇರ್ತೀರಾ ಅಂತ ಹೇಳ್ತೀರ, ರಾತ್ರಿ ಇರ್ತೀನಿ ಅಂತ ಹೇಳ್ತೀಯ, ನೀನು ಒಂದು ತಿಂಗಳಲ್ಲಿ ಹದಿನೈದು ದಿವಸ ಇರ್ತೀಯ, ಹದಿನೈದು ದಿವಸ ಇರೋದಿಲ್ಲಪ್ಪ, ನಾವುಗಳ ನಕ್ಷತ್ರಗಳೇ ತಾನೇ ಬೆಳಕು ಕೊಡೋದು ಅಂತ ವಾದಿಸ್ತಾರೆ. ಇಷ್ಟೆಲ್ಲ ವಾದಿಸ್ತಿದ್ರು ಕೂಡ ಮಿಂಚುಳ ಮುಂದೆ ಬಂದು ಹೇಳುತ್ತೆ, ಅಯ್ಯೋ ಬಿಸಿಲು ಕೊಡುತ್ತೆ, ಆದರೆ ಜನಗಳು ಬೇಕು ಅಂದಾಗ ಕೊಡಲ್ಲ, ಬೇಡ ಅಂದಾಗ ಇದಾಗತ್ತೆ, ತನ್ನ ಪಾಡಿಗೆ ತಾನು ಸುರಿತಾನೆ ಹೋ ಸುಡ್ತಾನೆ ಇರುತ್ತೆ ಈ ಸೂರ್ಯ, ಏನು ಉಪಯೋಗ? ನಾನು ಅಟ್ಲೀಸ್ಟು ರಾತ್ರಿ ಹೊತ್ತು ಜನಗಳಿಗೆ, ಮಕ್ಕಳಿಗೆ ನನ್ನ ಕಣ್ತನ ಸಂತೋಷ ಆಗುತ್ತೆ, ಆ ಥರ ಮಾಡ್ತೀನಿ, ಕತ್ಲಲ್ಲೇ ನಾನು ಬೆಳಕನ್ನು ಕೊಡ್ತೀನಿ ಅಂತ ಅದು ಹೇಳ್ಕೊಳುತ್ತೆ. ಈ ಥರ ಒಬ್ಬರಾದ್ರೂ ಒಬ್ಬರು ಅವ್ರ ಬಗ್ಗೆ ಚರ್ಚೆ ಚರ್ಚೆ ಮಾಡ್ತಾ ನಾನು ಗ್ರೇಟು ನಾನು ಗ್ರೇಟು ಅಂತ ಹೇಳ್ಕೊತಾ ಇರ್ತಾರೆ. ಹಣತೆ ವಾದ ಏನೂ ಮಾಡೋದಿಲ್ಲ. ಯಾಕಪ್ಪ ಹಣತೆ ನೀನೇನು ವಾದ ಯಾಕಪ್ಪ ಅಂದರೆ ನಾನು ಶ್ರೇಷ್ಠ ಅಂತ ಅಂದ್ಕೊಂಡೇ ಇಲ್ಲ, ನಾನು ನನ್ನ ಕೆಲಸ ಮಾತ್ರ ಮಾಡ್ತಾಯಿದ್ದೀನಿ, ನಾನು ನನ್ನ ಸುಟ್ಕೊಂಡು ಬೆಳಕು ನೀಡೋದ್ರಲ್ಲೇ ನಂಗೆ ಖುಷಿ ಸಿಗ್ತಾಯಿದೆ, ಸ್ವಲ್ಪನೇ ಬೆಳಕಾಗಲಿ ನಾನು ನಂಬಿ ಹಚ್ಚಿದವರಿಗೆ ನಾನು ಮೋಸ ಮಾಡಲ್ಲ, ಬಯಸಿದವರಿಗೆ ಬೆಳಕು ಕೊಡ್ತೇನೆ, ಬೇಡ ಅಂದರೆ ಬೆಳಕು ನಿಲ್ಲಿಸ್ತೇನೆ. ಸೂರ್ಯ ಆಗಲಿ, ಚಂದ್ರ ಆಗಲಿ, ನಕ್ಷತ್ರ ಆಗಲಿ ಬೇಡ ಅಂದರೆ ನಿಲ್ಲಿಸ್ತಾರಾ? ಜನರಿಗೂ ಬೇಕೋ ಬೇಡವೋ ಗೊತ್ತಿಲ್ಲದೆ ತನ್ನ ಪಾಡಿಗೆ ತಾನು ಉರಿತಲೇ ಇರ್ತಾರೆ. ನಾನು ಇಲ್ಲದೆ ಹೋಗಿದ್ದರೆ ಮನುಷ್ಯ ಜಗತ್ತು ಹೇಗಿರ್ತದೆ ಅಂತ ಊಹಿಸಿ. ಆದರೆ ನನಗೆ ಆ ಹೊಗಳಿಕೆ ಬೇಕಾಗಿಲ್ಲ, ನನ್ನ ಕೆಲಸ ನನ್ನ ಪಾಡಿಗೆ ನಾನು ಹುರಿದು ಬೆಳಕು ಕೊಡೋದು ನನ್ನ ಕರ್ತವ್ಯ ಅಂತ ಹಣತೆ ಹೇಳುತ್ತೆ. ನಾನು ಮೊದಲೇ ಸಭೆಗೆ ಬಂದಿರಲಿಲ್ಲ, ಕ್ಷಮಿಸಿ ಅಂತ ಹೇಳಿ ಕೈ ಮುಗಿದು ನಿಲ್ಲತ್ತೆ. ಹಣತೆ ಮಾತು ಮುಗಿತಿದ್ದಂಗೆ ಪ್ರತಿಯೊಬ್ಬರೂ ಕೂಡ, ಇನ್ಕ್ಲೂಡಿಂಗ್ ಬ್ರಹ್ಮನು ಕೂಡ ಚಪ್ಪಾಳೆ ತಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಸಭೆಯಿಂದ ಗೊತ್ತಾಗುತ್ತೆ, ಶ್ರೇಷ್ಠತೆ ಅನ್ನೋದು ಬರೀ ಬಲದಿಂದಲ್ಲ ಮತ್ತು ಶಕ್ತಿಯಿಂದಲ್ಲ ಅಂತ, ಅದ್ರ ಜೊತೆಗೆ ನಡವಳಿಕೆಯಿಂದನೂ ಕೂಡ ಗೊತ್ತಾಗುತ್ತೆ ಅಂತ. ಸಣ್ಣ ಬೆಳಕು ಕೊಟ್ಟು ಕೂಡ ಹಣತೆ ವ್ಯಕ್ತಿತ್ವ ಅನ್ನೋದು ತುಂಬ ದೊಡ್ಡದಾಗಿರುತ್ತೆ ಅಂತ ಹಣತೆಗೆ ಜೈಕಾರ ಹಾಕ್ತಾರೆ. ಇದನ್ನು ನೋಡಿ ಸೂರ್ಯ, ಚಂದ್ರ, ನಕ್ಷತ್ರಗಳು ತಮ್ಮ ತಪ್ಪಿನ ಅರಿವಾಗಿ ಕ್ಷಮೆ ಯಾಚಿಸ್ತವೆ. ಸೊ ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you ಗೆಳೆಯರೇ.